ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ವಲ್ಲಭ ಮತ್ತು ಅಮ್ಮು ಎಲ್ಲರೂ ಮುಂದೆ ಬಂದದ್ದಾಯಿತು. ಆದರೆ ಇಲ್ಲಿ ಸೂರ್ಯಕಾಂತ್ ವಲ್ಲಭ ಮತ್ತು ಅಮ್ಮು ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ಖಂಡಿತವಾಗ್ಲೂ ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬಾರ್ದು, ಅಮ್ಮು ಯಾವುದೇ ಕಾರಣಕ್ಕೂ ಕೂಡ ಬದುಕುಳಿಬಾರ್ದು, ನನ್ನ ಮರ್ಯಾದೆ ತೆಗೆದು ನನಗೆ ಮೋಸ ಮಾಡಿ ಹೋದವಳ ಕತೆ ಮುಗಿಲೇಬೇಕು ಅಂತ ಇಲ್ಲಿ ಶ್ರೀಕಂಠುಗೆ ಅಮ್ಮನ ಅಂತ್ಯ ಮಾಡಿಬಿಡು ಅಂತ ಹೇಳಿ ಸೂರ್ಯಕಾಂತ್ ಹೇಳ್ತಾರೆ. ಈ ಕಡೆ ಹೆಂಡತಿ ಬಂದು ಎಷ್ಟೇ ಕೇಳ್ಕೊಂಡ್ರು ಕೂಡ ಸೂರ್ಯಕಾಂತ್ ಅವರ ಮನಸ್ಸು ಕರಗ್ತಾ ಇಲ್ಲ. ಇಲ್ಲಿ ಕಲಾ ಮೇಲೆ ಕೈ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಇದೇ ಟೈಮಲ್ಲಿ ಮೀನಾ ಮತ್ತು ಗಿರೀಶ್ ಅವರು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ವಲ್ಲಭ ಅವ್ರ ಜೊತೆಯಲ್ಲಿ ಬಂದಿಲ್ಲ, ಅದಕ್ಕೆ ಅವರು ಕೊಟ್ಟ ಕಾರಣ ಅವನ ಪ್ರಾಜೆಕ್ಟ್ ಇತ್ತು, ಹಾಗಾಗಿ ಕಾಲೇಜ್ಗೆ ಹೋಗಿದ್ದಾನೆ ಅಂತ. ಬಟ್ ಇಲ್ಲಿ ಗಿರೀಶ್ ಅವರು ಮತ್ತು ಮೀನಾ ನಡವಳಿಕೆ ಕೇಶವಂಗೆ ಅನುಮಾನ ತರಿಸಿದೆ. ಹಾಗಾಗಿ ಯಾವುದೋ ಅನುಮಾನ ಬಂದತೆ ಮೀನಾನ ಪ್ರಶ್ನೆ ಮಾಡಬೇಕು ಅಂತ ಕೇಶವ ರೂಮಿಗೆ ಬರ್ತಿದ್ರೆ ಇಲ್ಲಿ ಮೀನಾ ಏನಪ್ಪ ಮಾಡೋದು, ನಾನು ಮತ್ತು ಕೇಶವ ಮದುವೆಯಾಗಿ ಬಂದಾಗ ಒಬ್ಬರು ಮನೆಯನ್ನು ಮಾತ್ರ ಎದುರಿಸ್ಬೇಕಾಗಿತ್ತು, ಆದರೆ ಈಗ ವಲ್ಲಭ ಮತ್ತು ಅಮ್ಮು ಎರಡು ಮನೆಯನ್ನು ಕೂಡ ಎದುರಿಸ್ಬೇಕಾಗುತ್ತೆ, ಏನಾಗುತ್ತೋ ಏನು, ಅಯ್ಯೋ ನೆನೆಸ್ಕೊಂಡ್ರೆ ಭಯ ಆಗ್ತಿದೆಯಲ್ಲಪ್ಪ ಅಂತ ಹೇಳಿ ನಿಜವಾಗ್ಲೂ ಹೆದರಿ ನಡ್ಕೋಗ್ತಿದ್ದಾರೆ. ಇತ್ತ ಕಡೆ ಕೇಶವ ಬಂದಿದೆ, ಯಾಕೆ ಮೀನಾ ಯಾಕೆ ಹೆದರ್ಕೊಂಡಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ, ಯಾಕೆ ಗಾಬರಿ ಆಗ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆ ರೀತಿ ಏನಿಲ್ಲಪ್ಪ ಅಂದಾಗ ವಲ್ಲಭ ಎಲ್ಲಿ ಅಂದಾಗ ಹೇಳಿದ್ವಲ್ಲ ಕಾಲೇಜ್ಗೆ ಹೋಗುತ್ತಾನೆ ಅಂತ. ಅಂದಾಗ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ನನ್ನ ತಮ್ಮ ಏನು ಅಂತ. ಅಮ್ಮನ ವಿಷಯ ಬಂದಾಗ ಅವನು ಯಾವುದೇ ಕಾರಣಕ್ಕೂ ಅಮ್ಮನ ಬಿಟ್ಟು ಹೋಗೋ ಮಾತೇ ಇಲ್ಲ, ಖಂಡಿತವಾಗ್ಲೂ ಅವನು ಅಮ್ಮನ ಜೊತೆನೇ ಇರ್ತಾನೆ. ನನಗೆ ಯಾಕೋ ನೀನು ಮತ್ತು ಅಮ್ಮ ಸುಳ್ಳು ಹೇಳ್ತಿದ್ರ ಅಂತಲೇ ಅನ್ನಿಸ್ತದೆ ಅಂದಾಗ ಅಯ್ಯೋ ನಾನು ಯಾಕೆ ಸುಳ್ಳು ಹೇಳಿ, ನಿಜವಾಗ್ಲೂ ವಲ್ಲಭ ಪ್ರಾಜೆಕ್ಟ್ಗೆ ಹೋಗಿದ್ದು, ವಲ್ಲಭ ಏನು ಸುಮ್ಮನೆ ಅಮ್ಮನ ಬಿಟ್ಟು ಹೋಗಿಲ್ಲ, ನಾವೇ ಅವನನ್ನು ಕಳಿಸಿದ್ದು ಪ್ರಾಜೆಕ್ಟ್ ಇದೆ, ಆಮೇಲೆ ಪ್ರಾಜೆಕ್ಟ್ ಹೋಯಿತು ಅಂದರೆ ಮಾರ್ಕ್ಸ್ ಹೋಗ್ಬಿಡುತ್ತೆ, ಮಾರ್ಕ್ಸ್ ತುಂಬಾ ಮುಖ್ಯ ಆಗುತ್ತಲ್ವ ಕಲೆಕ್ಟ್ರ್ ಆಗೋದಕ್ಕೆ, ಅದೇ ಕಾರಣಕ್ಕೋಸ್ಕರ ನಾವೇ ಹೇಳಿದ್ದು ಅಂದಾಗ ಕೇಶವಂಗೆ ಬೇರೆ ದಾರಿ ಕಾಣಿಸೋದೇ ಇಲ್ಲ, ಮೀನಾ ಮಾತನ್ನು ನಂಬಲೇಬೇಕಾಗತ್ತೆ. ತದನಂತರ ಇತ್ತ ಕಡೆ ಗಿರಿಜವರು ತುಂಬ ಭಯಗ್ರಸ್ತರಾಗಿದ್ದಾರೆ. ಏನಪ್ಪ ಮಾಡೋದು, ಇಷ್ಟೆಲ್ಲ ಆಗ್ತದೆ, ಏನು ಮಾಡೋದು ನಾನು ಅಂತ. ಈ ಕಡೆ ಮೀನಾ ಹತ್ರ, ಅಯ್ಯೋ ಮೀನಾ ನನಗೆ ತುಂಬ ಭಯ ಆಗ್ತದೆ ಕಣೆ, ಏನಾಗ್ಬಿಡುತ್ತೆ ಏನು ಅಂತದಾಗೆ ಅತ್ತ ಕಡೆ ಅಣ್ಣಂದಿರಿಬ್ಬರು ಕೂಡ ಹೊರಗಡೆನೆ ನಿಂತಿದ್ದಾರೆ, ಇಬ್ಬರು ಕೂಡ ಮೀನಾನೇ ನೋಡ್ತಿದ್ದಾರೆ. ಇತ್ತ ಕಡೆ ನಂದಕುಮಾರ್ ಅವರು ಮನೆಯಲ್ಲಿ ಏನೇನಾಯಿತು ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ನಂದಕುಮಾರ್ ಅವರು ಮೀನಾ ಮತ್ತು ಗಿರಿಜಾ ಹತ್ರ ಮನೇಲಿ ಆಗಿದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾಗೆ ಅತ್ತ ಕಡೆ ಅಣ್ಣಂದಿರು ಕೂಡ ಗಿರಿಜಾನೇ ನೋಡ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ಗಿರಿಜಾವನ್ನ ಅತ್ತಿಗೆ ಮತ್ತು ಅಮ್ಮ ಇಬ್ಬರು ಕೂಡ ಮನೆ ಹಿತ್ತಲ ಬಾಗಿಲಲ್ಲಿ ಭೇಟಿ ಮಾಡಿದರು. ಈ ಕಡೆ ಕಲಾವರಂತೂ ಗಿರಿಜಾ ಮುಂದೆ ಕಣ್ಣೀರು ಎಷ್ಟು ಮಟ್ಟ ಕಣ್ಣೀರು ಹಾಕಿದ್ರು ಅಂದರೆ, ನಮಗೆ ನಮ್ಮ ಮಗಳು ಮೋಸ ಮಾಡಿ ಹೋಗ್ಬಿಟ್ಲು, ಯಾರನ್ನೂ ಪ್ರೀತಿ ಮಾಡಿದಾಳಂತೆ, ಅದು ಯಾರನ್ನ ಪ್ರೀತಿ ಮಾಡಿದಾಳು ಏನೂ ಗೊತ್ತಿಲ್ಲ, ಎಲ್ಲಿದ್ದಾಳು ಏನು ಅಂತಲೂ ಕೂಡ ಗೊತ್ತಿಲ್ಲ, ಆದರೆ ಅವರಪ್ಪಂಗೆ ಮೋಸ ಮಾಡಿ ನಮ್ಮನೆ ಮರ್ಯಾದೆ ತೆಗೆದು ಈ ರೀತಿ ಓಡೋಗ್ಬಿಟ್ಲಲ್ಲ, ನಿಜವಾಗ್ಲೂ ನನ್ನ ಗಂಡ ಅವಳ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಗೊತ್ತಾ? ಅವಳು ಕಣ್ಮುಂದೆ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ಅವಳನ್ನು ಉಳಿಸೋದಿಲ್ಲ. ಹೆತ್ತ ತಾಯಿಯಾಗಿ ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನ್ನ ಮಗಳು ತಂದ್ಕೊಂಡಿರೋ ಪರಿಸ್ಥಿತಿ ಅವಳಿಗೆ ಗೊತ್ತಾಗ್ತಿಲ್ಲ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ನನಗೆ ಈ ಶಾಪ ತಟ್ಟುತ್ತೆ. ನಾನವತ್ತು ಬಂದು ನೀನು ಕೊಟ್ಟಿರೋ ಚೈನನ್ನು ನಿನ್ನ ಮುಖಕ್ಕೆ ಬಿಸಾಡಿ ಕೆಟ್ಟದಾಗಿ ಮಾತಾಡಿ ಹೋದೆ ಅಲ್ವಾ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಗಿತ್ತು ಅಂತಿದ್ರೆ ದಯವಿಟ್ಟು ಅದಕ್ಕೆ ರೀತಿಯೆಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ ಗಿರೀಶ್ ಅವರು ಸಮಾಧಾನ ಮಾಡ್ತಿದ್ದಾರೆ. ಅವಳು ಯಾರನ್ನು ಪ್ರೀತಿ ಮಾಡಿದ್ಲು ಅಂತ ನಮ್ಗೆ ಮೊದಲೇ ಹೇಳಿದಿದ್ರೆ ನಾವೇ ಹೇಗೋ ಮಾಡಿ ಅವಳನ್ನ ಹುಡುಗನ ಜೊತೆ ಮದುವೆ ಮಾಡೋದಕ್ಕೆ ಸೂರ್ಯಕಾಂತನ ಒಪ್ಪಿಸ್ತಿದ್ವಿ. ಬಟ್ ಅವಳು ನಮ್ಮ ಹತ್ರ ವಿಷಯ ಹೇಳಲೇ ಇಲ್ಲ ಅಂತ ಅಮ್ಮ ಮತ್ತು ಅದಕ್ಕೆ ಇಬ್ಬರು ಕೂಡ ಹೇಳ್ತಾರೆ. ಅಯ್ಯೋ ನಾನು ಏನು ಮಾಡಲಿ, ಅಮ್ಮ ನನ್ನ ಮಗನ ಜೊತೆನೇ ಇದ್ದಾಳೆ ಅಂತ ಹೇಳೋ ಧೈರ್ಯ ಬರ್ತಿಲ್ವಲ್ಲ, ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಗಿರೀಶ್ ಅವರು ಅಮ್ಮ ಮತ್ತು ಅದಕ್ಕೆ ಇಬ್ಬರನ್ನ ಕೂಡ ಸಮಾಧಾನ ಪಡಿಸಿರ್ತಾರೆ. ತದನಂತರನೇ ಹೊರಗಡೆ ಎಲ್ಲರೂ ಕೂಡ ಮುಖಾಮುಖಿ ಆಗಿದ್ದಾರೆ. ಅದರ ನಡುವೆ ಒಂದು ಕಾರ್ ಬರುತ್ತೆ. ಆ ಕಾರಲ್ಲಿ ಚಿನ್ನು ಎಂಟ್ರಿ ಕೊಡ್ತಾರೆ. ಚಿನ್ನು ಎಂಟ್ರಿ ಕೊಡ್ತಿದ್ದಾಗೆ ನಂದಕುಮಾರ್ ಅವರು ತುಂಬಾ ಖುಷಿ ಆಗಿಬಿಡ್ತಾರೆ. ಗಿರೀಶ ನೋಡು ಯಾರು ಬಂದಿದ್ದಾರೆ, ಇಲ್ಲಿ ಚಿನ್ನು ಬಂದಿದ್ದಾಳೆ ಅಂತಿದ್ದಾಗೆ ಚಿನ್ನು ಬಂದಿದ್ದೆ. ಆ ಕಾರಲ್ಲಿ ಇರ್ತಕ್ಕಂಥ ಅಮ್ಮನ ಹೊರಗಡೆ ಕರೀತಾಳೆ. ಕಾರ್ ಡೋರ್ ಓಪನ್ ಆಗ್ತಿದ್ದ ಹಾಗೇನೆ ಇಲ್ಲಿ ಅಮ್ಮು ಹೊರಗಡೆ ಬರ್ತಾಳೆ. ಅಮ್ಮನ ನೋಡಿದ್ದೆ ಇಲ್ಲಿ ಸೂರ್ಯಕಾಂತ್ ಮನೆ ನಂದಕುಮಾರ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಬಟ್ ಗಿರೀಶ್ ಅವ್ರಿಗೆ ಮಾತ್ರ ತುಂಬ ಅಂದರೆ ತುಂಬ ಭಯ ಆಗ್ತದೆ. ಇಲ್ಲಿ ಅಮ್ಮ ಹೋಗಿದ್ದೆ ಅಮ್ಮನ, ಈ ಅಮ್ಮು ಎಲ್ಲೇ ಹೋಗಿದ್ದೆ ನೀನು, ರಾತ್ರಿ ರಾತ್ರಿ ಮನೆಯಿಂದ ಹೊರಟೋಗ್ಬಿಟ್ಟಿಲ್ಲ, ನಿಮ್ಮ ಅಪ್ಪನ ಮರ್ಯಾದೆ ಏನಾಗ್ಬೇಡ, ಎಲ್ಲಿಗೆ ಹೋಗಿದ್ದೆ ನೀನು, ನಿಜವಾಗ್ಲೂ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ, ಏನಾದೆ ನೀನು ಏನು ಅಂತ, ಕೊನೆಗೂ ಮನೆಗೆ ಬಂದ್ಬಿಟ್ಯಾ ನೀನು ಅಂತ ಹೇಳ್ತಿದ್ದಾಗೆ ಅಮ್ಮ ಕುತ್ತಿಗೆಲಿರೋ ತಾಳಿಯನ್ನು ನೋಡ್ತಾರೆ. ಅಮ್ಮ ಮದುವೆ ಆಗಿ ಬಂದಿದ್ದಾಳೆ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾಗ ಆ ಕಡೆ ಸೂರ್ಯಕಾಂತ್ ಅವರು ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಅಮ್ಮ ಯಾರನ್ನೇ ಮದುವೆ ಆಗಿ ಬಂದಿದ್ಯಾ ನೀನು, ಮದುವೆ ಆಗಿ ಮನೆಗೆ ಬಂದಿದ್ಯಾ ನೀನು, ಎಷ್ಟು ಧೈರ್ಯ ಇರಬೇಕು ನಿನಗೆ, ಎಂಥ ದ್ರೋಹ ಮಾಡಿದೆ ನೀನು, ನಿನ್ನಪ್ಪನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟಿಯಲ್ಲ, ಪ್ರಿಯಾವನ್ನು ಪ್ರೀತಿಸಿ ಇವತ್ತು ಮದುವೆ ಆಗಿ ಮನೆ ಮುಂದೆ ಬಂದಿದ್ಯಾ ಅಂತ ಕಲ್ಲವರು ಕೂಡ ಕೋಪ ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರೀಕಂಠು ಕೂಡ ಏನು ಮದುವೆ ಆಗಿ ಮನೆಗೆ ಬಂದಿದ್ಯಾ, ಎಷ್ಟು ಧೈರ್ಯ ಇರಬೇಕು ನೀನು, ಮನೆ ಮರ್ಯಾದೆ ತೆಗೆದು ದೊಡ್ಡಪ್ಪನ ಮರ್ಯಾದೆ ತೆಗೆದು ಈ ರೀತಿ ಮಾಡ್ಕೊಂಡು ಬಂದಿದ್ಯಲ್ಲ, ಎಲ್ಲಿ ಅವನು ನಿನ್ನ ಕರ್ಕೊಂಡು ಹೋಗೋದಕ್ಕೆ ಅವನಿಗೆ ತಾಕತ್ತಿತ್ತು, ಆದರೆ ಇವಾಗ ಅವನಿಗೆ ತಾಕತ್ತು ಬರ್ತಿಲ್ಲ ಅಂತ ಹೇಳಿ ಶ್ರೀಕಂಠು ಜೋರಾಗಿ ಕೂಗಾಡ್ತಿದ್ದಾರೆ. ಎತ್ತ ಕಡೆ ಶ್ರೀಕಂಠು ಅಬ್ಬರಕ್ಕೆ ಚಿನ್ನುನೇ ಬ್ರೇಕ್ ಹಾಕ್ತಾರೆ. ಚಿನ್ನುನೇ ಬ್ರೇಕ್ ಹಾಕ್ತಿದ್ದಾಗೇ ಎತ್ತ ಕಡೆ ಚಿನ್ನುನೇ ಹೋಗಿ ಇನ್ನೊಂದು ಡೋರನ್ನು ಓಪನ್ ಮಾಡ್ತಾಳೆ. ಓಪನ್ ಮಾಡ್ತಿದ್ದಾಗೆ ಅಲ್ಲಿ ಬರೋದು ವಲ್ಲಭ. ವಲ್ಲಭ ಮದುಮಗನ ವೇಷದಲ್ಲಿ ಹೊರಗಡೆ ಬರ್ತಿದ್ದಾಗೆ ಎರಡು ಮನೆಗಳು ಕೂಡ ಶಾಕ್ ಆಗುತ್ತೆ. ಎತ್ತ ಕಡೆ ವಲ್ಲಭ ನಾನು ನೋಡಿ ನಂದಕುಮಾರ್ ಶಾಕ್ ಆಗ್ತಿದ್ದಾರೆ, ಆ ಕಡೆ ಶ್ರೀಕಂಠು ಹಾಗೆ ಸೂರ್ಯಕಾಂತ್ ಕೂಡ ಶಾಕ್ ಆಗ್ತಿದ್ದಾರೆ. ಅದಕ್ಕೂ ಮುಖ್ಯವಾಗಿ ಶ್ರೀಕಂಠುವಿನ ಅಮ್ಮ, ಏನಪ್ಪ ಇದು, ಅವಳು ಪ್ರೀತಿ ಮಾಡಿದ್ದೆ ಬೇರೆಯವ್ರನ್ನ, ಆದರೆ ಇಲ್ಲಿ ನೋಡಿದ್ರೆ ವಲ್ಲಭನ ಮದುವೆ ಆಗಿ ಬಂದಿದ್ದಾಳಲ್ಲ, ತಲೆಯೆಲ್ಲ ಕೆಟ್ಟ ಕೆಟ್ಟು ಹೋಗ್ತದೆ ಅಂತ ಹೇಳಿ ತಲೆ ಕೆಡಿಸ್ಕೊತಿದ್ದಾರೆ. ಈ ಕಡೆ ನಂದಕುಮಾರ್ ಅವರಂತೂ ಏನಿದು ಮೀನಾ, ಏನಿದು ಗಿರಿಜಾ, ಏನಾಗ್ತದೆ ಇಲ್ಲಿ? ವಲ್ಲಭ ನಿಮ್ಮ ಜೊತೆ ಇದ್ದ ಅಲ್ವಾ? ನಿಮ್ಮ ಜೊತೆ ಇದ್ಕೊಂಡು ಅಮ್ಮನ ಮದುವೆ ಆಗಿ ಬರುವುದಕ್ಕೆ ಹೇಗೆ ಸಾಧ್ಯ? ಹಾಗಿದ್ರೆ ಇಲ್ಲಿ ವಲ್ಲಭ ನಿಮ್ಮಿಂದ ದೂರ ಹೋಗಿದ್ದು 1 ಅವರ್ ಹಿಂದೆ ಅಲ್ವಾ, ಕಾಲೇಜ್ಗೆ ಹೋಗ್ತೀನಿ ಅಂತ. ಹಾಗಿದ್ರೆ ನೀವು ಹೇಳುವ ಅರ್ಥದಲ್ಲಿ ಈ 1 ಗಂಟೆಲಿ ಅಮ್ಮನ ಮದುವೆ ಆಗಿ ಬಂದಿದ್ದಾನೆ ಅಂತ. ನಾವು 1 ಗಂಟೆಲಿ ಅಮ್ಮನ ಮದುವೆ ಆಗಿ ಬರೋದಾ? ಹೇಗಿದೆಲ್ಲ ಸಾಧ್ಯ? ನಿಜ ಹೇಳು, ಏನಾಯಿತು ಅಂತ ಹೇಳಿ ನಂದಕುಮಾರ್ ಗಿರೀಶ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಗಿರೀಶ್ ಅವರು ನಿಜವಾಗ್ಲೂ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ. ಇತ್ತ ಕಡೆ ಶ್ರೀಕಂಠ ಅವರು ಬಂದಿದ್ದೆ, ಇದೆಲ್ಲ ಈ ಮನೆಯವ್ರು ಮಾಡಿರೋ ಪ್ಲ್ಯಾನ್, ಈ ಮನೆಯವ್ರು ಮಾಡಿರೋ ಪ್ಲ್ಯಾನಿಂದನೇ ಅಮ್ಮು ಹೋಗಿರೋದು. ಅಮ್ಮು ಮನಸ್ಸನ್ನು ಹಾಳು ಮಾಡಿ ಈ ಮನೆ ಹುಡುಗನೇ ಅವಳನ್ನ ಎತ್ತಕೊಂಡು ಕರ್ಕೊಂಡು ಹೋಗಿದ್ದಾನೆ ಅಂತ ವಲ್ಲಭನ ಮೇಲೆ ಕೈ ಮಾಡೋಕೆ ಬರ್ತಾ ಇದ್ರೆ ಇಲ್ಲಿ ಕೇಶವ ಮಾಧವ ಇಬ್ಬರು ಕೂಡ ಬಂದಿದ್ದೆ. ನಮ್ಮ ತಮ್ಮ ಏನು ಅಂತ ಗೊತ್ತದ, ನಮ್ಮ ತಮ್ಮನ ಮೇಲೆ ಕೈ ಮಾಡಿದ್ರೆ ನಾವಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಅತ್ತ ಕಡೆ ಅಪ್ಪ ಸೂರ್ಯಕಾಂತ್ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಎಷ್ಟು ವರ್ಷಗಳ ಕಾಲ ಇದ್ದಂಥ ದ್ವೇಷ ಇನ್ನೇನು ಎಲ್ಲ ಕೂಡ ಸರಿ ಹೋಯಿತು ಅಂದ್ಕೊಳ್ಳೋಷ್ಟರಲ್ಲಿ ಇಲ್ಲಿ ಅಮ್ಮನ ವಲ್ಲಭ ಮದುವೆಯಾಗಿ ಬರ್ತಿದ್ದಾರೆ. ಇಲ್ಲಿ ಸೂರ್ಯಕಾಂತ್ ಅವರು ಜಸ್ಟ್ ಅಮ್ಮನ ಮಾತ್ರ ಅಲ್ಲ, ಅಮ್ಮನ ಕರ್ಕೊಂಡೋಗಿ ಮದುವೆಯಾಗಿ ಬಂದಿರೋ ಇವನ ಕಥೆಯನ್ನು ಕೂಡ ಒಮ್ಮೆಲೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಸೂರ್ಯಕಾಂತ್ ಮನೆ ಒಳಗಡೆ ಹೋಗ್ತಾರೆ. ದಯವಿಟ್ಟು ಬೇಡ ಅಂತ ಕೆಲವರು ತಡೀತಿದ್ದಾರೆ. ಇತ್ತ ಕಡೆ ಸೂರ್ಯಕಾಂತ್ ಅಂತೂ ಯಾರ ಮಾತು ಕೇಳುವುದೇ ಇಲ್ಲ. ಆ ಕಡೆಯಿಂದ ಅವ್ರ ಕಥೆನೇ ಮುಗಿಸ್ತೀನಿ ಅಂತ ಹೇಳಿ ಚಾಕುನ ತೊಗೊಂಡು ಕತ್ತಿನ ತೊಗೊಂಡು ಬರ್ತಿದ್ರೆ ಇತ್ತ ಕಡೆ ಕೆಲವರು ನೋಡಪ್ಪ ವಲ್ಲಭ, ದಯವಿಟ್ಟು ಅಮ್ಮನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡು, ಇಲ್ಲ ಅಂದರೆ ನನ್ನ ಗಂಡ ನಿಮ್ಮಿಬ್ಬರನ್ನ ಪ್ರಾಣನೂ ಕೂಡ ಉಳಿಸೋದಿಲ್ಲ, ಮೊದಲು ಇಲ್ಲಿಂದ ಹೋಗ್ಬಿಡಿ ಅಂತಿದ್ದಾರೆ. ಬಟ್ ವಲ್ಲಭ ಯಾವುದೇ ಕಾರಣಕ್ಕೂ ಅಲ್ಲಿಂದ ಕಾಲೆತ್ತಿ ಕಡಿತಾ ಇಲ್ಲ. ಅಷ್ಟರಲ್ಲಿ ಸೂರ್ಯಕಾಂತ್ ಬಂದದ ಇಲ್ಲಿ ವಲ್ಲಭ ಮತ್ತು ಅಮ್ಮು ಕತ್ತಿಯನ್ನು ಮುಗಿಸೋದಕ್ಕೆ ಮುಂದಾದರೆ ಇಲ್ಲಿ ಗಿರೀಶ್ ಅವರು, ಇಷ್ಟು ದಿನ ಅಮ್ಮು ನಿಮ್ಮನೆ ಮಕ್ಕಳಾಗಿದ್ರು, ಆದರೆ ಈಗ ವಲ್ಲಭ ನನ್ನ ಮಗ, ಹಾಗೆ ಅಮ್ಮು ನನ್ನ ಸೊಸೆ, ನಿಮಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಚಿನ್ನು ಕೂಡ ಗಿರೀಶಮ್ಮಂಗೆ ಸಾಥ್ ಕೊಟ್ಟಿದ್ದಾರೆ. ಜೊತೆಗೆ ಕೊನೆಗೂ ಇಲ್ಲಿ ಅಮ್ಮು ಮತ್ತು ವಲ್ಲಭನ ಗಿರೀಶ ಮನೆ ಸೇರಿಸ್ಕೋತಾರೆ ಅಥವಾ ಪೊಲೀಸವರು ಎಂಟ್ರಿ ಕೊಟ್ಟು ಶ್ರೀಕಂಠು ಸೂರ್ಯಕಾಂತ್ ಅವ್ರಿಗೆ ತರಾಟೆಗೆ ತೊಗೊಂಡಿದ್ದೆ, ಅಮ್ಮು ಮೀಚುಡಿದಾಳೆ, ನೀವು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಅಮ್ಮನ ಅವರ ಮನೆ ಸೇರಿಸ್ತಾರ ವಲ್ಲಭನ ಮನೆಗೆ. ಏನಾಗತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.